ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬೆನ್ನಲ್ಲೇ ದೇಶದ ಹೊರಗು ಒಳಗು ಉಗ್ರರ ಜಾಡು ಹಿಡಿದು ಕೇಂದ್ರ ಸರ್ಕಾರ ಸರ್ಚಿಂಗ್ ಶುರು ಮಾಡಿದೆ. ಆದರೆ ಈ ವೇಳೆ ಅಹಮದಾಬಾದ್ನಲ್ಲಿ ಅಕ್ರಮ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ.
ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳು ಉಡೀಸ್. ಅಹಮದಾಬಾದ್ನಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆ. ಗುಂಪು ಗುಂಪಾಗಿ ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಬುಲ್ಡೋಜರ್ಗಳು. ಕ್ಷಣಾರ್ಧದಲ್ಲಿ ಮನೆಗಳು ಕಂಪ್ಲೀಟ್ ನೆಲಸಮ. ಇದು ಯಾವುದೋ ಒತ್ತುವರಿ ತೆರವು ಕಾರ್ಯಾಚರಣೆ ಅಲ್ಲ, ಬದಲಾಗಿ ಅಕ್ರಮವಾಗಿ ದೇಶದೊಳಗೆ ನುಗ್ಗಿರೋ ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳನ್ನ ಹೀಗೆ ತೆರವು ಮಾಡಲಾಗ್ತಿದೆ. ಗುಜರಾತ್ನಲ್ಲಿಯೂ ಈ ರೀತಿಯ ಸರ್ಚಿಂಗ್ ವೇಳೆ ಅಹಮದಾಬಾದ್ನ ಚಂದೋಲೋ ಸರೋವರದ ಪ್ರದೇಶದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ. ಸದ್ಯ ಅಕ್ರಮ ನಿರ್ಮಾಣಗಳ ವಿರುದ್ಧ ಬುಲ್ಡೋಜರ್ ಕಾರ್ಯಾಚರಣೆ ಆರಂಭವಾಗಿದೆ.
कामगिरी 2009 में की गई थी। फिर से इन लोगों ने गैर कायदेसर मिलकत स्थापित की है। अभी एएमसी ने जो सर्वे किया उसमें पाया कि इन्होंने जो तालाब की ज़मीन है, जो सरकारी ज़मीन है, उस पर मिट्टी डाल के झोपड़े बनाए हैं और एक उन्हीं के द्वारा ये आज डिमोलिशन की कामगिरी की जा रही है। पुलिस ताकि जान हानि ना हो और कोई लॉ एंड ऑर्डर स्थिति ना उत्पन्न हो, उसको ध्यान में लेके पुलिस बंदोबस्त रखा गया।
ನಾಲ್ವರು ಬಾಂಗ್ಲಾದೇಶಿಯರು ಅಲ್ ಖೈದಾ ಜೊತೆ ಸಂಬಂಧ ಹೊಂದಿದ್ದು, ಹೀಗಾಗಿ ಈ ಅಕ್ರಮ ವಲಸಿಗರ ತೆರವು ಕಾರ್ಯ ನಡೆಸಲಾಗ್ತಿದೆ. ಇನ್ನು ಈ ದಾಖಲೆಯ ತೆರವು ಕಾರ್ಯಾಚರಣೆಯಲ್ಲಿ 50 ಬುಲ್ಡೋಜರ್ಗಳು, 200 ಟ್ರಕ್ಕುಗಳು, 1800 ಕಾರ್ಪೊರೇಷನ್ ವರ್ಕರ್ಸ್ಗಳು ಸೇರಿ ಪೊಲೀಸ್ ಅಪರಾಧ ವಿಭಾಗ, ಎಸ್ಒಜಿ, ಸೈಬರ್ ಅಪರಾಧ ಹಾಗೆ ಎಸ್ಆರ್ಪಿ ತಂಡಗಳು, 3000 ಅಧಿಕಾರಿಗಳು ಈ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಇಲ್ಲಿನ ನೂರಾರು ಬಾಂಗ್ಲಾದೇಶಿಗಳು ನಕಲಿ ದಾಖಲೆಗಳನ್ನ ಮಾಡಿಕೊಂಡಿದ್ದು, ದಾಖಲೆಗಳನ್ನ ಪರಿಶೀಲಿಸಿದ ನಂತರ ಅವರನ್ನ ಗಡಿಪಾರು ಮಾಡಲು ಈ ಕ್ರಮವನ್ನ ಕೈಗೊಳ್ಳಲಾಗ್ತಿದೆ. ಕಳೆದೆರಡು ದಿನಗಳಲ್ಲಿ 890 ಶಂಕಿತ ಬಾಂಗ್ಲಾದೇಶಿಗಳನ್ನ ಪೊಲೀಸರು ಬಂಧಿಸಲಾಗಿದ್ದು, ಈ ಪೈಕಿ 143 ಜನರನ್ನ ಬಾಂಗ್ಲಾದೇಶಿ ನಾಗರಿಕರು ಎಂದು ಗುರುತಿಸಲಾಗಿದೆ. ಈ ಮೆಗಾ ಧ್ವಂಸಕ್ಕೆ ತಡೆ ನೀಡುವಂತೆ ಇಲ್ಲಿನ ಜನ ಹೈಕೋರ್ಟ್ನಲ್ಲಿ ಅರ್ಜಿ ಸಹ ಸಲ್ಲಿಸಿದ್ರು. ಆದ್ರೆ ದೇಶದ ಭದ್ರತೆಗಾಗಿ ಈ ಕ್ರಮ ಅಗತ್ಯ ಎಂದು ಸರ್ಕಾರಿ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಬಳಿಕ ಗುಜರಾತ್ ಹೈಕೋರ್ಟ್ ತಡೆಯಾಜ್ಞೆ ಅರ್ಜಿಯನ್ನ ತಿರಸ್ಕರಿಸಿತ್ತು. ಒಟ್ನಲ್ಲಿ ಬಾಂಗ್ಲಾ ಬಿಲದಿಂದ ಬಂದು ದೇಶದಲ್ಲಿ ಠಿಕಾಣಿ ಹೂಡಿದ್ದ ಅಕ್ರಮ ಬಾಂಗ್ಲಾ ವಲಸಿಗರನ್ನ ದೇಶದಿಂದ ಒದ್ದು ಹೊರಹಾಕಲಾಗ್ತಿದೆ. Bureau report, Republic Kannada.
Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬೆನ್ನಲ್ಲೇ ದೇಶದ ಹೊರಗು ಒಳಗು ಉಗ್ರರ ಜಾಡು ಹಿಡಿದು ಕೇಂದ್ರ ಸರ್ಕಾರ ಸರ್ಚಿಂಗ್ ಶುರು ಮಾಡಿದೆ. ಆದರೆ ಈ ವೇಳೆ ಅಹಮದಾಬಾದ್ನಲ್ಲಿ ಅಕ್ರಮ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ.
ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳು ಉಡೀಸ್. ಅಹಮದಾಬಾದ್ನಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆ. ಗುಂಪು ಗುಂಪಾಗಿ ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಬುಲ್ಡೋಜರ್ಗಳು. ಕ್ಷಣಾರ್ಧದಲ್ಲಿ ಮನೆಗಳು ಕಂಪ್ಲೀಟ್ ನೆಲಸಮ. ಇದು ಯಾವುದೋ ಒತ್ತುವರಿ ತೆರವು ಕಾರ್ಯಾಚರಣೆ ಅಲ್ಲ, ಬದಲಾಗಿ ಅಕ್ರಮವಾಗಿ ದೇಶದೊಳಗೆ ನುಗ್ಗಿರೋ ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳನ್ನ ಹೀಗೆ ತೆರವು ಮಾಡಲಾಗ್ತಿದೆ. ಗುಜರಾತ್ನಲ್ಲಿಯೂ ಈ ರೀತಿಯ ಸರ್ಚಿಂಗ್ ವೇಳೆ ಅಹಮದಾಬಾದ್ನ ಚಂದೋಲೋ ಸರೋವರದ ಪ್ರದೇಶದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ. ಸದ್ಯ ಅಕ್ರಮ ನಿರ್ಮಾಣಗಳ ವಿರುದ್ಧ ಬುಲ್ಡೋಜರ್ ಕಾರ್ಯಾಚರಣೆ ಆರಂಭವಾಗಿದೆ.
कामगिरी 2009 में की गई थी, फिर से इन लोगों ने गैर कायदेसर मिलकत स्थापित की है। अभी एएमसी ने जो सर्वे किया उसमें पाया कि इन्होंने जो तालाब की ज़मीन है, जो सरकारी ज़मीन है, उस पर मिट्टी डाल के झोपड़े बनाए हैं और एक उन्हीं के द्वारा ये आज डिमोलिशन की कामगिरी की जा रही है। पुलिस ताकि जान हानि ना हो और कोई लॉ एंड ऑर्डर स्थिति ना उत्पन्न हो, उसको ध्यान में लेके पुलिस बंदोबस्त रखा गया।
ನಾಲ್ವರು ಬಾಂಗ್ಲಾದೇಶಿಯರು ಅಲ್ ಖೈದಾ ಜೊತೆ ಸಂಬಂಧ ಹೊಂದಿದ್ದು, ಹೀಗಾಗಿ ಈ ಅಕ್ರಮ ವಲಸಿಗರ ತೆರವು ಕಾರ್ಯ ನಡೆಸಲಾಗ್ತಿದೆ. ಇನ್ನು ಈ ದಾಖಲೆಯ ತೆರವು ಕಾರ್ಯಾಚರಣೆಯಲ್ಲಿ 50 ಬುಲ್ಡೋಜರ್ಗಳು, 200 ಟ್ರಕ್ಕುಗಳು, 1800 ಕಾರ್ಪೊರೇಷನ್ ವರ್ಕರ್ಸ್ಗಳು ಸೇರಿ ಪೊಲೀಸ್ ಅಪರಾಧ ವಿಭಾಗ, ಎಸ್ಒಜಿ, ಸೈಬರ್ ಅಪರಾಧ ಹಾಗೆ ಎಸ್ಆರ್ಪಿ ತಂಡಗಳು, 3000 ಅಧಿಕಾರಿಗಳು ಈ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಇಲ್ಲಿನ ನೂರಾರು ಬಾಂಗ್ಲಾದೇಶಿಗಳು ನಕಲಿ ದಾಖಲೆಗಳನ್ನ ಮಾಡಿಕೊಂಡಿದ್ದು, ದಾಖಲೆಗಳನ್ನ ಪರಿಶೀಲಿಸಿದ ನಂತರ ಅವರನ್ನ ಗಡಿಪಾರು ಮಾಡಲು ಈ ಕ್ರಮವನ್ನ ಕೈಗೊಳ್ಳಲಾಗ್ತಿದೆ. ಕಳೆದೆರಡು ದಿನಗಳಲ್ಲಿ 890 ಶಂಕಿತ ಬಾಂಗ್ಲಾದೇಶಿಗಳನ್ನ ಪೊಲೀಸರು ಬಂಧಿಸಲಾಗಿದ್ದು, ಈ ಪೈಕಿ 143 ಜನರನ್ನ ಬಾಂಗ್ಲಾದೇಶಿ ನಾಗರಿಕರು ಎಂದು ಗುರುತಿಸಲಾಗಿದೆ. ಈ ಮೆಗಾ ಧ್ವಂಸಕ್ಕೆ ತಡೆ ನೀಡುವಂತೆ ಇಲ್ಲಿನ ಜನ ಹೈಕೋರ್ಟ್ನಲ್ಲಿ ಅರ್ಜಿ ಸಹ ಸಲ್ಲಿಸಿದ್ರು. ಆದ್ರೆ ದೇಶದ ಭದ್ರತೆಗಾಗಿ ಈ ಕ್ರಮ ಅಗತ್ಯ ಎಂದು ಸರ್ಕಾರಿ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಬಳಿಕ ಗುಜರಾತ್ ಹೈಕೋರ್ಟ್ ತಡೆಯಾಜ್ಞೆ ಅರ್ಜಿಯನ್ನ ತಿರಸ್ಕರಿಸಿತ್ತು. ಒಟ್ನಲ್ಲಿ ಬಾಂಗ್ಲಾ ಬಿಲದಿಂದ ಬಂದು ದೇಶದಲ್ಲಿ ಠಿಕಾಣಿ ಹೂಡಿದ ಅಕ್ರಮ ಬಾಂಗ್ಲಾ ವಲಸಿಗರನ್ನ ದೇಶದಿಂದ ಒದ್ದು ಹೊರಹಾಕಲಾಗ್ತಿದೆ. Bureau report, Republic Kannada.
Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬೆನ್ನಲ್ಲೇ ದೇಶದ ಹೊರಗು ಒಳಗು ಉಗ್ರರ ಜಾಡು ಹಿಡಿದು ಕೇಂದ್ರ ಸರ್ಕಾರ ಸರ್ಚಿಂಗ್ ಶುರು ಮಾಡಿದೆ. ಆದರೆ ಈ ವೇಳೆ ಅಹಮದಾಬಾದ್ನಲ್ಲಿ ಅಕ್ರಮ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ.
ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳು ಉಡೀಸ್. ಅಹಮದಾಬಾದ್ನಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆ. ಗುಂಪು ಗುಂಪಾಗಿ ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಬುಲ್ಡೋಜರ್ಗಳು. ಕ್ಷಣಾರ್ಧದಲ್ಲಿ ಮನೆಗಳು ಕಂಪ್ಲೀಟ್ ನೆಲಸಮ. ಇದು ಯಾವುದೋ ಒತ್ತುವರಿ ತೆರವು ಕಾರ್ಯಾಚರಣೆ ಅಲ್ಲ, ಬದಲಾಗಿ ಅಕ್ರಮವಾಗಿ ದೇಶದೊಳಗೆ ನುಗ್ಗಿರುವ ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳನ್ನ ಹೀಗೆ ತೆರವು ಮಾಡಲಾಗ್ತಿದೆ. ಗುಜರಾತ್ನಲ್ಲಿಯೂ ಈ ರೀತಿಯ ಸರ್ಚಿಂಗ್ ವೇಳೆ ಅಹಮದಾಬಾದ್ನ ಚಂದೋಲೋ ಸರೋವರದ ಪ್ರದೇಶದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ. ಸದ್ಯ ಅಕ್ರಮ ನಿರ್ಮಾಣಗಳ ವಿರುದ್ಧ ಬುಲ್ಡೋಜರ್ ಕಾರ್ಯಾಚರಣೆ ಆರಂಭವಾಗಿದೆ.
कामगिरी 2009 में की गई थी, फिर से इन लोगों ने गैर कायदेसर मिलकत स्थापित की है। अभी एएमसी ने जो सर्वे किया उसमें पाया कि इन्होंने जो तालाब की ज़मीन है, जो सरकारी ज़मीन है, उस पर मिट्टी डाल के झोपड़े बनाए हैं और एक उन्हीं के द्वारा ये आज डिमोलिशन की कामगिरी की जा रही है। पुलिस ताकि जान हानि ना हो और कोई लॉ एंड ऑर्डर स्थिति ना उत्पन्न हो, उसको ध्यान में लेके पुलिस बंदोबस्त रखा गया।
ನಾಲ್ವರು ಬಾಂಗ್ಲಾದೇಶಿಯರು ಅಲ್ ಖೈದಾ ಜೊತೆ ಸಂಬಂಧ ಹೊಂದಿದ್ದು, ಹೀಗಾಗಿ ಈ ಅಕ್ರಮ ವಲಸಿಗರ ತೆರವು ಕಾರ್ಯ ನಡೆಸಲಾಗ್ತಿದೆ. ಇನ್ನು ಈ ದಾಖಲೆಯ ತೆರವು ಕಾರ್ಯಾಚರಣೆಯಲ್ಲಿ 50 ಬುಲ್ಡೋಜರ್ಗಳು, 200 ಟ್ರಕ್ಕುಗಳು, 1800 ಕಾರ್ಪೊರೇಷನ್ ವರ್ಕರ್ಸ್ಗಳು ಸೇರಿ ಪೊಲೀಸ್ ಅಪರಾಧ ವಿಭಾಗ, ಎಸ್ಒಜಿ, ಸೈಬರ್ ಅಪರಾಧ ಹಾಗೆ ಎಸ್ಆರ್ಪಿ ತಂಡಗಳು, 3000 ಅಧಿಕಾರಿಗಳು ಈ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಇಲ್ಲಿನ ನೂರಾರು ಬಾಂಗ್ಲಾದೇಶಿಗಳು ನಕಲಿ ದಾಖಲೆಗಳನ್ನ ಮಾಡಿಕೊಂಡಿದ್ದು, ದಾಖಲೆಗಳನ್ನ ಪರಿಶೀಲಿಸಿದ ನಂತರ ಅವರನ್ನ ಗಡಿಪಾರು ಮಾಡಲು ಈ ಕ್ರಮವನ್ನ ಕೈಗೊಳ್ಳಲಾಗ್ತಿದೆ. ಕಳೆದೆರಡು ದಿನಗಳಲ್ಲಿ 890 ಶಂಕಿತ ಬಾಂಗ್ಲಾದೇಶಿಗಳನ್ನ ಪೊಲೀಸರು ಬಂಧಿಸಲಾಗಿದ್ದು, ಈ ಪೈಕಿ 143 ಜನರನ್ನ ಬಾಂಗ್ಲಾದೇಶಿ ನಾಗರಿಕರು ಎಂದು ಗುರುತಿಸಲಾಗಿದೆ. ಈ ಮೆಗಾ ಧ್ವಂಸಕ್ಕೆ ತಡೆ ನೀಡುವಂತೆ ಇಲ್ಲಿನ ಜನ ಹೈಕೋರ್ಟ್ನಲ್ಲಿ ಅರ್ಜಿ ಸಹ ಸಲ್ಲಿಸಿದ್ರು. ಆದ್ರೆ ದೇಶದ ಭದ್ರತೆಗಾಗಿ ಈ ಕ್ರಮ ಅಗತ್ಯ ಎಂದು ಸರ್ಕಾರಿ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಬಳಿಕ ಗುಜರಾತ್ ಹೈಕೋರ್ಟ್ ತಡೆಯಾಜ್ಞೆ ಅರ್ಜಿಯನ್ನ ತಿರಸ್ಕರಿಸಿತ್ತು. ಒಟ್ನಲ್ಲಿ ಬಾಂಗ್ಲಾ ಬಿಲದಿಂದ ಬಂದು ದೇಶದಲ್ಲಿ ಠಿಕಾಣಿ ಹೂಡಿದ್ದ ಅಕ್ರಮ ಬಾಂಗ್ಲಾ ವಲಸಿಗರನ್ನ ದೇಶದಿಂದ ಒದ್ದು ಹೊರಹಾಕಲಾಗ್ತಿದೆ. Bureau report, Republic Kannada.
Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ಬೆನ್ನಲ್ಲೇ ದೇಶದ ಹೊರಗು ಒಳಗು ಉಗ್ರರ ಜಾಡು ಹಿಡಿದು ಕೇಂದ್ರ ಸರ್ಕಾರ ಸರ್ಚಿಂಗ್ ಶುರು ಮಾಡಿದೆ. ಆದರೆ ಈ ವೇಳೆ ಅಹಮದಾಬಾದ್ನಲ್ಲಿ ಅಕ್ರಮ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ.
ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳು ಉಡೀಸ್. ಅಹಮದಾಬಾದ್ನಲ್ಲಿ ಬುಲ್ಡೋಜರ್ ಕಾರ್ಯಾಚರಣೆ. ಗುಂಪು ಗುಂಪಾಗಿ ತೆರವು ಕಾರ್ಯಾಚರಣೆ ನಡೆಸುತ್ತಿರೋ ಬುಲ್ಡೋಜರ್ಗಳು. ಕ್ಷಣಾರ್ಧದಲ್ಲಿ ಮನೆಗಳು ಕಂಪ್ಲೀಟ್ ನೆಲಸಮ. ಇದು ಯಾವುದೋ ಒತ್ತುವರಿ ತೆರವು ಕಾರ್ಯಾಚರಣೆ ಅಲ್ಲ, ಬದಲಾಗಿ ಅಕ್ರಮವಾಗಿ ದೇಶದೊಳಗೆ ನುಗ್ಗಿರೋ ಅಕ್ರಮ ಬಾಂಗ್ಲಾ ವಲಸಿಗರ ಮನೆಗಳನ್ನ ಹೀಗೆ ತೆರವು ಮಾಡಲಾಗ್ತಿದೆ. ಗುಜರಾತ್ನಲ್ಲಿಯೂ ಈ ರೀತಿಯ ಸರ್ಚಿಂಗ್ ವೇಳೆ ಅಹಮದಾಬಾದ್ನ ಚಂದೋಲೋ ಸರೋವರದ ಪ್ರದೇಶದಲ್ಲಿ ಅಕ್ರಮ ಬಾಂಗ್ಲಾ ವಲಸಿಗರ ಪ್ರದೇಶವೊಂದು ಪತ್ತೆಯಾಗಿದೆ. ಸದ್ಯ ಅಕ್ರಮ ನಿರ್ಮಾಣಗಳ ವಿರುದ್ಧ ಬುಲ್ಡೋಜರ್ ಕಾರ್ಯಾಚರಣೆ ಆರಂಭವಾಗಿದೆ.
कामगिरी 2009 में की गई थी, फिर से इन लोगों ने गैर कायदेसर मिलकत स्थापित की है। अभी एएमसी ने जो सर्वे किया उसमें पाया है कि इन्होंने जो तालाब की ज़मीन है, जो सरकारी ज़मीन है, उस पर मिट्टी डाल के झोपड़े बनाए हैं और एक उन्हीं के द्वारा ये आज डिमोलिशन की कामगिरी की जा रही है। पुलिस ताकि जान हानि ना हो और कोई लॉ एंड ऑर्डर स्थिति ना उत्पन्न हो, उसको ध्यान में लेके पुलिस बंदोबस्त रखा गया।
ನಾಲ್ವರು ಬಾಂಗ್ಲಾದೇಶಿಯರು ಅಲ್ ಖೈದಾ ಜೊತೆ ಸಂಬಂಧ ಹೊಂದಿದ್ದು, ಹೀಗಾಗಿ ಈ ಅಕ್ರಮ ವಲಸಿಗರ ತೆರವು ಕಾರ್ಯ ನಡೆಸಲಾಗ್ತಿದೆ. ಇನ್ನು ಈ ದಾಖಲೆಯ ತೆರವು ಕಾರ್ಯಾಚರಣೆಯಲ್ಲಿ 50 ಬುಲ್ಡೋಜರ್ಗಳು, 200 ಟ್ರಕ್ಕುಗಳು, 1800 ಕಾರ್ಪೊರೇಷನ್ ವರ್ಕರ್ಸ್ಗಳು ಸೇರಿ ಪೊಲೀಸ್ ಅಪರಾಧ ವಿಭಾಗ, ಎಸ್ಒಜಿ, ಸೈಬರ್ ಅಪರಾಧ ಹಾಗೆ ಎಸ್ಆರ್ಪಿ ತಂಡಗಳು, 3000 ಅಧಿಕಾರಿಗಳು ಈ ಪ್ರದೇಶದಲ್ಲಿ ನಿಯೋಜಿಸಲಾಗಿದೆ. ಇಲ್ಲಿನ ನೂರಾರು ಬಾಂಗ್ಲಾದೇಶಿಗಳು ನಕಲಿ ದಾಖಲೆಗಳನ್ನ ಮಾಡಿಕೊಂಡಿದ್ದು, ದಾಖಲೆಗಳನ್ನ ಪರಿಶೀಲಿಸಿದ ನಂತರ ಅವರನ್ನ ಗಡಿಪಾರು ಮಾಡಲು ಈ ಕ್ರಮವನ್ನ ಕೈಗೊಳ್ಳಲಾಗ್ತಿದೆ. ಕಳೆದೆರಡು ದಿನಗಳಲ್ಲಿ 890 ಶಂಕಿತ ಬಾಂಗ್ಲಾದೇಶಿಗಳನ್ನ ಪೊಲೀಸರು ಬಂಧಿಸಲಾಗಿದ್ದು, ಈ ಪೈಕಿ 143 ಜನರನ್ನ ಬಾಂಗ್ಲಾದೇಶಿ ನಾಗರಿಕರು ಎಂದು ಗುರುತಿಸಲಾಗಿದೆ. ಈ ಮೆಗಾ ಧ್ವಂಸಕ್ಕೆ ತಡೆ ನೀಡುವಂತೆ ಇಲ್ಲಿನ ಜನ ಹೈಕೋರ್ಟ್ನಲ್ಲಿ ಅರ್ಜಿ ಸಹ ಸಲ್ಲಿಸಿದ್ರು. ಆದ್ರೆ ದೇಶದ ಭದ್ರತೆಗಾಗಿ ಈ ಕ್ರಮ ಅಗತ್ಯ ಎಂದು ಸರ್ಕಾರಿ ವಕೀಲರು ನ್ಯಾಯಾಲಯಕ್ಕೆ ತಿಳಿಸಿದ್ರು. ಬಳಿಕ ಗುಜರಾತ್ ಹೈಕೋರ್ಟ್ ತಡೆಯಾಜ್ಞೆ ಅರ್ಜಿಯನ್ನ ತಿರಸ್ಕರಿಸಿತ್ತು. ಒಟ್ನಲ್ಲಿ ಬಾಂಗ್ಲಾ ಬಿಲದಿಂದ ಬಂದು ದೇಶದಲ್ಲಿ ಠಿಕಾಣಿ ಹೂಡಿದ್ದ ಅಕ್ರಮ ಬಾಂಗ್ಲಾ ವಲಸಿಗರನ್ನ ದೇಶದಿಂದ ಒದ್ದು ಹೊರಹಾಕಲಾಗ್ತಿದೆ. Bureau report, Republic Kannada.